ಸ್ನೇಹಿತರೆ, ಸಾಕ್ಷಾತ್ ವಿಷ್ಣು ದೇವರು ಶ್ರೀರಾಮನಾಗಿ, ಅಂದರೆ ದಶಾವತಾರದಲ್ಲಿ ಏಳನೇ ಅವತಾರ ಆದಂಥ ರಾಮನಾಗಿ ಭೂಮಿ ಮೇಲೆ ಹುಟ್ಟಿ ಬಂದಿದ್ದು ಈ ಚೈತ್ರ ಮಾಸದಲ್ಲಿ. ಈ ಚೈತ್ರ ಮಾಸಕ್ಕೆ ಹೊಸ ಸಂವತ್ಸರದ ಆರಂಭ ಅಂತ ಹೇಳ್ತೇವೆ. ಇಂತಹ ಶುಭ ದಿನದಲ್ಲಿ ಈ ಯುಗಾದಿ ಪ್ರತಿಪದಾ ಪಾಡ್ಯದಿಂದ ಹಿಡಿದು ನವಮಿ ತಿಥಿವರೆಗೂ ಒಂಬತ್ತು ದಿನಗಳ ಕಾಲ ಶ್ರೀರಾಮದೇವರಿಗೆ ನವರಾತ್ರಿ ಉತ್ಸವ ಆರಂಭ ಆಗ್ತದೆ. ಈ ನವರಾತ್ರಿ ಉತ್ಸವದಲ್ಲಿ ಅನೇಕಾದಿ ಸೇವೆಗಳನ್ನು ಭಗವಂತನಿಗೆ ಸಲ್ಲಿಸ್ತೇವೆ. ಅದರಲ್ಲಿ ಬೆಳಗಿನ ಜಾವ ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡುವಂಥ ಸೇವೆ ಸುಪ್ರಭಾತ ಸೇವೆ ಅಂಥೇಳಿ. ಬೆಳಗ್ಗೆ ಬೇಗ ನಕ್ಷತ್ರಗಳಿರುವಾಗ ಬೇಗನೆ ಎದ್ದು ಮನೆಯೆಲ್ಲ ಸ್ವಚ್ಛ ಕಸಗೂಡಿಸಿ, ಅಂಗಳ ಕಸಗೂಡಿಸಿ, ರಂಗವಲ್ಲಿಯನ್ನು ಹಾಕಿ ಸ್ನಾನ ಮಾಡಿ ಒಂದು ತುಳಸಿ ಮುಂದೆ ತುಪ್ಪದ ದೀಪವನ್ನು ಹಚ್ಚಿಟ್ಟು, ನಿಮ್ಮ ಮನೆಯಲ್ಲಿ ಶ್ರೀರಾಮದೇವರ ಫೋಟೋ ಇದ್ದರೆ ಫೋಟೋದ ಮುಂದೆ ಒಂದು ಎಣ್ಣೆ ದೀಪನೋ ತುಪ್ಪದ ದೀಪವನ್ನು ಹಚ್ಚಿ ನಿತ್ಯ ಒಂಬತ್ತು ದಿನಗಳ ಕಾಲ ಸುಪ್ರಭಾತವನ್ನು ಹೇಳೋದ್ರಿಂದ, ವಿಶೇಷವಾಗಿ ರಾಮದೇವರ ಸುಪ್ರಭಾತ ಇವತ್ತು ಹೇಳ್ಕೊಡ್ತೀನಂತ. ಈ ಸುಪ್ರಭಾತವನ್ನು ಹೇಳೋದ್ರಿಂದ ಮನೆಯ ಸಂಕಷ್ಟಗಳೆಲ್ಲವೂ ದೂರ ಆಗ್ತದಂತ. ಎಲ್ಲಿ ರಾಮನಾಮ ಸ್ಮರಣೆ ಇರ್ತದೋ ಅಲ್ಲಿ ಆಂಜನೇಯ ಇರ್ತಾನಂತೆ. ಅದಕ್ಕಾಗಿ ಈ ಒಂಬತ್ತು ದಿನಗಳ ಕಾಲ ಸುಪ್ರಭಾತ ಸೇವೆ ಅನನ್ಯ ಸೇವೆ ಆಗ್ತದೆ. ಅದಕ್ಕಾಗಿ ಈ ರಾಮನವರಾತ್ರಿಯಲ್ಲಿ ಮಾಡುವಂಥ ಸುಪ್ರಭಾತ ಸೇವೆಯನ್ನು ಈಗ ನನಗೆ ಹೇಳ್ಕೊಡ್ತೇನೆ. ನಿತ್ಯ ಬೆಳಗ್ಗೆ ನಾ ಹೇಳಿದಂಥ ಈ ಸುಪ್ರಭಾತವನ್ನು ಕೇಳ್ರಿ, ಯಾಕಂದರೆ ಎಷ್ಟೋ ಜನರಿಗೆ ಹೇಳಲಿಕ್ಕೆ ಬರೋದಿಲ್ಲ, ಅವ್ರು ಕೇಳಿದರೂ ಸಾಕು. ಮೊದಲೇ ದಿವಸ ರಾಮದೇವ್ರ ಫೋಟೋವನ್ನು ಇಟ್ಟು ಬ ರಂಗೋಲಿ ಎಲ್ಲ ಹಾಕಿ ಪೂಜೆಯನ್ನು ಮಾಡಿ ಸಂಕಲ್ಪ ಮಾಡ್ಕೊಂಡು ಬಿಡಬೇಕು ಬೇಗನೆ. ನಂತರ ಮಾರನೇ ದಿವಸದಿಂದ ಒಂದು ತುಪ್ಪದ ದೀಪ ಹಚ್ಚಿಟ್ಟು ಈ ಒಂದು ಸುಪ್ರಭಾತವನ್ನು ಹೇಳಿ, ಆಮೇಲೆ ಸುಪ್ರಭಾತ ಎಲ್ಲ ಹೇಳಿ ಆದಮೇಲೆ ಮತ್ತೆ ರಾಮದೇವ್ರ ಪೂಜೆಯನ್ನು ಮಾಡ್ಬೋದು. ಅಂದರೆ ಫೋಟೋ ಕದಲಿಸ್ಬಾರ್ದು, ಒಂಬತ್ತು ದಿವಸ ಅಲ್ಲೇ ಇಟ್ಟು ಗೆಜ್ಜೆ ವಸ್ತ್ರ ಮೇಲಿನ ಹೂ ತೆಗಿಬೇಕು, ರಂಗವಲ್ಲಿನೆಲ್ಲ ತೆಗಿಬೇಕು. ನಂತರ ಫೋಟೋವನ್ನು ಇಟ್ಟಲ್ಲೇ ಒರೆಸಿ ಆಮೇಲೆ ಮತ್ತೆ ಹೊಸ ಗೆಜ್ಜೆ ವಸ್ತ್ರ ಇರಿಸಿ ಹೂ ಇರಿಸಿ ಈ ರೀತಿ ಪೂಜೆ ಧೂಪ ದೀಪ ಮಾಡಿ ಹಾಲು ಸಕ್ಕರೆನೋ ಸಕ್ಕರೆನೋ ಹಣ್ಣು ಸಕ್ಕರೆನೋ ಅಥವಾ ನಿಮ್ಮ ಮನೆಯಲ್ಲಿ ಅಡುಗೆ ನೈವೇದ್ಯ ಇದ್ದರೆ ಅಡುಗೆ ನೈವೇದ್ಯನೋ ಏನು ಮಾಡ್ತೀರೋ ಅದು ಒಂದು ಸಹ ಸ್ವಲ್ಪ ನೈವೇದ್ಯ ಮಾಡಿದರೆ ಮತ್ತು ಮಾರನೇ ದಿವಸ ಇದೇ ರೀತಿಯಾಗಿ ನಿತ್ಯ ಒಂಬತ್ತು ದಿವಸ ಸುಪ್ರಭಾತ ಸೇವೆಯನ್ನು ಮಾಡ್ಬೋದು. ರಾಮದೇವರಿಗೆ ಆರತಿಯನ್ನು ಮಾಡಬೇಕು, ಹಾಲು ಸಕ್ಕರೆ ನೈವೇದ್ಯ. ಕೊನೆಗೆ ಒಂಬತ್ತನೇ ದಿವಸ ಆವತ್ತು ಉಪವಾಸ ಇರ್ತದೆ ಅಂದ್ರೆ ಶ್ರೀರಾಮದೇವರಿಗೆ ಜನನ ದಿವ ಜನ್ಮೋತ್ಸವ ಅಂತ ಆಚರಣೆಯನ್ನು ಮಾಡ್ತೀವಿ. ಆ ದಿನ ನಿಮ್ಗೆ ಹೇಳ್ಕೊಡ್ತೀನಿ ಯಾವ ರೀತಿ ಮಾಡಬೇಕು ಅಂತ ಹೇಳಿ. ಆ ರೀತಿಯಾಗಿ ಜನ್ಮೋತ್ಸವ ಆಚರಿಸಿ ಕೊನೆಗೆ ಅಕ್ಷತೆಯನ್ನು ಹಾಕಿ ಮುಗಿಸ್ಬೇಕು. ಒಂಬತ್ತನೇ ದಿವಸ ದಶಮಿ ದಿವಸ ಎಲ್ಲವನ್ನು ವಿಸರ್ಜನೆ ಮಾಡಿ ಎತ್ತಿಡಬೇಕು.
ಈ ರೀತಿಯಾಗಿ ಶ್ರೀರಾಮದೇವರ ಪೂಜೆ ಮನೆಯಲ್ಲಿ ಮಾಡ್ತಾ ಇದ್ದರೆ ಆಂಜನೇಯ ನಿಮ್ಮ ಮನೆಯಲ್ಲಿ ನೆಲೆಸ್ತಾನಂತೆ. ಎಲ್ಲಿ ಶ್ರೀರಾಮದೇವರ ಪೂಜೆ ನಡೀತಿರ್ತದೋ ಅಲ್ಲಿ ಆಂಜನೇಯ ಬಂದು ನೆಲೆಸ್ತಾನೆ. ಆಂಜನೇಯ ನೆಲೆಸಿದ ಕ್ಷಣ ನಿಮ್ಮ ಮನೆಯಲ್ಲಿರುವಂಥ ಏನೋ ದೋಷಗಳು, ಏನೋ ನಾನಾ ಥರದ ಕಷ್ಟಗಳು ತಾವೇ ಕಡಿಮೆ ಆಗ್ತದೆ. ಆರೋಗ್ಯ ಸಮಸ್ಯೆ ಇದ್ದರೂ ಕೂಡ ಶ್ರೀರಾಮದೇವರ ಭಜನೆಯನ್ನು ಮಾಡ್ತಾ ಇದ್ದರೆ ಆ ಮನೆಯಲ್ಲಿ ಆಂಜನೇಯ ನೆಲೆಸ್ತಾನೆ. ಆಂಜನೇಯ ಎಲ್ಲಿ ಇರ್ತಾನೋ ಅಲ್ಲಿ ಆರೋಗ್ಯಕರವಾಗಿರ್ತದೆ ಅಂಥೇಳಿ. ಅದಕ್ಕಾಗಿ ಸುಪ್ರಭಾತ ಸೇವೆ ಹೇಳ್ಕೊಡ್ತೀನಿ ಇವತ್ತು. ನಂತರ ರಾಮರಕ್ಷಾ ಸ್ತೋತ್ರ ಎರಡನ್ನು ಹೇಳ್ತೇನೆ. ಮೊದಲೇದಾಗಿ ಒಂದು ಗಣಪತಿ ಸ್ತೋತ್ರವನ್ನು ಹೇಳಬೇಕು. ಪ್ರಾತಸ್ಮರಾಮಿ ಗಣನಾಥಮನಾಥ ಬಂಧುಂ ಸಿಂಧೂರಪೂರ ಪರಿಶೋಭಿತಗಂಡಯುಗ್ಮಂ ಉದ್ದಂಡಖಂಡ ಅಖಂಡಲಾದಿಸುರನಾಯಕ ವೃಂದವಂದ್ಯಂ. ಈ ರೀತಿ ಗಣಪತಿ ಸುಪ್ರಭಾತವನ್ನು ಮುಗಿಸಿ ನಂತರ ಶ್ರೀರಾಮದೇವರಿಗೆ ಹೇಳಬೇಕು. ಪ್ರಾತಸ್ಮರಾಮಿ ರಘುನಾಥ ಮುಖಾರವಿಂದಂ ಮಂದಸ್ಮಿತಂ ಮಧುರಭಾಷ ವಿಶಾಲಫಾಲಂ ಕರ್ಣಾವಲಂಬಿಚಲಕುಂಡಲಲೋಲಗಂಡಂ ಕರ್ಣಾಂತದೀರ್ಘನಯನಂ ನಯನಾಭಿರಾಮಂ. ಪ್ರಾತರ್ಭಜಾಮಿ ರಘುನಾಥಕರಾರವಿಂದಂ ರಕ್ಷೋಗಣಾಯ ಭಯದಂ ವರದಂ ದ್ವಿಜೇಭ್ಯಃ ಯದ್ರಾಜ್ಯಸಂಸದಿ ವಿಭಜ್ಯ ಮಹೇಶಚಾಪಂ ಸೀತಾಕರಗ್ರಹಣಮಂಡಲಮಾಪಸದ್ಯಃ. ಪ್ರಾತರ್ನಮಾಮಿ ರಘುನಾಥಪದಾರವಿಂದಂ ವಜ್ರಾಂಕುಶಾದಿಶುಭರೇಖಧ್ವಜಾವಹಂ ಮೇ ಯೋಗೀಂದ್ರಮಾನಸಮಧುವೃತಸೇವ್ಯಮಾನಂ ಶಾಪಾಪಹಂ ಸಪದಿ ಗೌತಮಧರ್ಮಪತ್ನ್ಯಾಃ. ಪ್ರಾತಶ್ರಯೇ ಶ್ರುತಿನುತಾಂ ರಘುನಾಥಕೀರ್ತಿಂ ನೀಲಾಂಬುದೋತ್ಪಲಸಿತೇತರರತ್ನನೀಲಾಂ ಆಮುಕ್ತಮೌಕ್ತಿಕವಿಭೂಷಣಭೂಷಣಾಢ್ಯಾಂ ಧ್ಯೇಯಾಂ ಸಮಸ್ತಮುನಿಭಿರ್ಜನಮೃತ್ಯುಹಂತ್ರೀಂ. ಪ್ರಾತರ್ವದಾಮಿ ವಚಸಾ ರಘುನಾಥನಾಮ ವಾಗ್ದೋಷಹಾರಿ ಸಕಲಂ ಶಮಲಂ ನಿಹಂತಿ ಯತ್ಪಾರ್ವತಿ ಸ್ವಪತಿನಾ ಸಹ ಭೋಕ್ತುಕಾಮಾ ಪ್ರೀತ್ಯಾ ಸಹಸ್ರಹರಿನಾಮ ಸಮಂ ಜಪಾಹ.
ಯಃ ಶ್ಲೋಕಪಂಚಕಂ ವಿದಂ ನಿಯತಂ ಪಠೇತು ಪ್ರಾತಃ ಪ್ರಭಾತ ಸಮಯೇ ಪುರುಷ ಪ್ರಬುದ್ಧಃ ಶ್ರೀರಾಮಕಿಂಕರಜನೇಷು ಸ ಏವ ಮುಖ್ಯೋ ಭೂತ್ವಾ ಪ್ರಯಾತಿ ಹರಿಲೋಕಮನನ್ಯಲಭ್ಯಂ. ವಾದಿರಾಜಪ್ರೋಕ್ತಂ ಪಂಚಕಂ ಜಾನಕೀಪತೆಃ ಶ್ರವಣಾ ಸರ್ವಪಾಪಘ್ನಂ ಪಠನಾನ್ ಮೋಕ್ಷದಾಯಕಂ ಇತಿ ಶ್ರೀ ವಾದಿರಾಜತೀರ್ಥ ಶ್ರೀ ಎ ವಿರಚಿತ ರಾಮಪಂಚಕ ಸ್ತೋತ್ರ ಸಂಪೂರ್ಣಂ. ಶ್ರೀಕೃಷ್ಣಾರ್ಪಣಮಸ್ತು. ಇದಾದಮೇಲೆ ನೀವು ನಿತ್ಯ ಹೇಳುವಂಥ ಸುಪ್ರಭಾತ ಸಹ ಹೇಳ್ಬೋದು. ಕೌಸಲ್ಯ ಸುಪ್ರಜಾ ರಾಮ ಪೂರ್ವ ಸಂಧ್ಯಾ ಪ್ರವರ್ತತೆ ಉತ್ತಿಷ್ಠ ನರಶಾರ್ದೂಲ ಕರ್ತವ್ಯಂ ದೈವಮಾನ್ನಿಕಂ. ಉತ್ತಿಷ್ಠೋತ್ತಿಷ್ಠ ಗೋವಿಂದ ಉತ್ತಿಷ್ಠ ಗರುಡಧ್ವಜ ಉತ್ತಿಷ್ಠ ಕಮಲಾಕಾಂತ ತ್ರೈಲೋಕ್ಯಂ ಮಂಗಳಂ ಕುರು. ನಂತರ ಸೀತೆಯನ್ನು ಸಾಕ್ಷಾತ್ ಮಹಾಲಕ್ಷ್ಮಿ ಸ್ವರೂಪ ಅಂತ ಹೇಳ್ತೇವೆ. ಅದಕ್ಕಾಗಿ ನಾವು ವಿಷ್ಣುವಿನನ್ನು ಎಬ್ಬಿಸಿದ ಮೇಲೆ ಲಕ್ಷ್ಮಿಯನ್ನು ಸಹ ನಿಮ್ಗೆ ಎಷ್ಟು ಬರುತ್ತೋ ಅಷ್ಟು ಲಕ್ಷ್ಮಿಯ ಸ್ತೋತ್ರ ಅಥವಾ ಲಕ್ಷ್ಮೀ ಸುಪ್ರಭಾತನ ಹೇಳ್ಬೋದು. ಶ್ರೀಲಕ್ಷ್ಮೀ ಶ್ರೀ ಮಹಾಲಕ್ಷ್ಮೀ ಕ್ಷೀರಸಾಗರ ಕನ್ನಿಕೆ ಉತ್ತಿಷ್ಟ ಹರಿಸಂಪ್ರೀತೆ ಭಕ್ತಾನಾಂ ಭಾಗ್ಯದಾಯಿನಿ. ಉತ್ತಿಷ್ಟೋತ್ತಿಷ್ಟ ಶ್ರೀಲಕ್ಷ್ಮಿ ವಿಷ್ಣು ವಕ್ಷಸ್ಥಲಾಲಯೇ ಉತ್ತಿಷ್ಟ ಕರುಣಾಪೂರ್ಣೇ ಲೋಕಾನಾಂ ಭಾಗ್ಯದಾಯಿನಿ. ಶ್ರೀಪದ್ಮಮಧ್ಯವಸಿತೆ ವರಪದ್ಮನೇತ್ರೇ ಶ್ರೀಪದ್ಮಹಸ್ತಚಿರಪೂಜಿತಪದ್ಮಪಾದೆ ಶ್ರೀಪದ್ಮಜಾತಜನನೀ ಶುಭಪದ್ಮವಕ್ತ್ರೇ ಶ್ರೀಲಕ್ಷ್ಮೀ ಭಕ್ತವರದೆ ತವ ಸುಪ್ರಭಾತಂ. ಜಾಂಬೂನದಾಭ ಸಮಕಾಂತಿ ವಿರಾಜಮಾನೆ ತೇಜಸ್ವರೂಪಿಣಿ ಸುವರ್ಣವಿಭೂಷಿತಾಂಗೀ ಸೌವರ್ಣವಸ್ತ್ರಪರಿವೇಷ್ಟಿತ ದಿವ್ಯದೇಹೇ ಶ್ರೀಲಕ್ಷ್ಮೀ ಭಕ್ತವರದೆ ತವ ಸುಪ್ರಭಾತಂ. ಸರ್ವಾರ್ಥಸಿದ್ಧಿದೇ ವಿಷ್ಣುಮನೋನುಕೂಲೇ ಸಂಪ್ರಾರ್ಥಿತಾ ಕಿಲ ಜನವನ ದಿವ್ಯಶೈಲೇ ದಾರಿದ್ರ್ಯದುಃಖಭಯನಾಶಿನಿ ಭಕ್ತಪಾಲೇ ಶ್ರೀಲಕ್ಷ್ಮೀ ಭಕ್ತವರದೆ ತವ ಸುಪ್ರಭಾತಂ. ಚಂದ್ರಾನುಜೇ ಕಮಲಕೋಮಲಗರ್ಭಜಾತೆ ಚಂದ್ರಾರ್ಕವಹ್ನಿನಯನೇ ಶುಭಚಂದ್ರವಕ್ತ್ರೇ ಹೇ ಚಂದ್ರಿಕಾ ಸಮಸುಶೀತಲಮಂದಹಾಸೇ ಶ್ರೀಲಕ್ಷ್ಮೀ ಭಕ್ತವರದೆ ತವ ಸುಪ್ರಭಾತಂ. ಈ ರೀತಿಯಾಗಿ ಲಕ್ಷ್ಮೀ ಸುಪ್ರಭಾತ ಐದು ನುಡಿ ಹೇಳ್ಕೊಟ್ಟೇನಿ. ಇನ್ನು ಒಂದು ಐದು ನುಡಿ ಆಂಜನೇಯ ಸುಪ್ರಭಾತ ಸಹ ಹೇಳ್ಬೋದು. ಅಂಜನಾ ಸುಪ್ರಜಾ ವೀರ ಪೂರ್ವ ಸಂಧ್ಯಾ ಪ್ರವರ್ತತೆ ಉತ್ತಿಷ್ಟ ಹರಿಶಾರ್ದೂಲ ಕರ್ತವ್ಯಂ ದೈವಮಾನ್ನಿಕಂ.
ಉತ್ತಿಷ್ಟೋ ಉತ್ತಿಷ್ಟ ಹನುಮಾನ ಉತ್ತಿಷ್ಟ ವಿಜಯಧ್ವಜ ಉತ್ತಿಷ್ಟ ರವಿಜಾಕಾಂತ ತ್ರೈಲೋಕ್ಯಂ ಮಂಗಳಂ ಕುರು. ಶ್ರೀರಾಮಚಂದ್ರ ಚರಣಾಂಬುಜಮತ್ತಭೃಂಗ ಶ್ರೀರಾಮ ಮಂತ್ರ ಜಪಶೀಲ ಭವಾಬ್ಧಿಪೋತ ಶ್ರೀಜಾನಕೀ ಹೃದಯತಾಪನಿವಾರಮೂರ್ತೆ ಶ್ರೀವೀರಧೀರ ಹನುಮಾನ್ ತವ ಸುಪ್ರಭಾತಂ. ಶ್ರೀರಾಮ ದಿವ್ಯಚರಿತಾಮೃತ ಸ್ವಾದುಲೋಲ ಶ್ರೀರಾಮ ಕಿಂಕರ ಗುಣಾಕರ ದೀನಬಂಧೋ ಶ್ರೀರಾಮ ಭಕ್ತ ಜಗದೇಕ ಮೋಗ್ರಶೌರ್ಯ ಶ್ರೀವೀರಧೀರ ಹನುಮಾನ್ ತವ ಸುಪ್ರಭಾತಂ. ಸುಗ್ರೀವಮಿತ್ರ ಕಪಿಶೇಖರ ಪುಣ್ಯಮೂರ್ತೆ ಸುಗ್ರೀವ ರಾಘವ ಸಮಾಗಮ ದಿವ್ಯಕೀರ್ತೆ ಸುಗ್ರೀವ ಮಂತ್ರಿ ವರಶೂರಕುಲಾಗ್ರಗಣ್ಯ ಶ್ರೀವೀರಧೀರ ಹನುಮಾನ್ ತವ ಸುಪ್ರಭಾತಂ. ಭಕ್ತಾದಿಭಂಜನ ದಯಾಕರ ಯೋಗಿ ವಂದ್ಯ ಶ್ರೀಕೇಸರಿ ಪ್ರಿಯತನೂಜ ಸುವರ್ಣದೇಹ ಶ್ರೀಭಾಸ್ಕರಾತ್ಮಜ ಮನೋಂಬುಜ ಚಂಚರೀಕ ಶ್ರೀವೀರಧೀರ ಹನುಮಾನ್ ತವ ಸುಪ್ರಭಾತಂ. ಶ್ರೀಮಾರುತಪ್ರಿಯತನೂಜ ಮಹಾಬಲಾಢ್ಯ ಮೈನಾಕವಂದಿತ ಪದಾಂಬುಜದಂಡಿತಾರೀಂ ಶ್ರೀವುಷ್ಟ್ರವಾಹನ ಸುಲಕ್ಷಣಲಕ್ಷಿತಾಂಗ ಶ್ರೀವೀರಧೀರ ಹನುಮಾನ್ ತವ ಸುಪ್ರಭಾತಂ. ಈ ರೀತಿಯಾಗಿ ಒಂದೈದು ನುಡಿ ಆಂಜನೇಯನಿಗೆ ಸುಪ್ರಭಾತ ಹೇಳಿ ನಂತರ ಏನಾದರೂ ಪೂಜೆ ಎಲ್ಲ ಸರಿಯಾಗಿ ರಾಮದೇವರಿಗೆ ಪೂಜೆಯನ್ನು ಮಾಡಿ ನಂತರ ಆರತಿಯನ್ನು ಮಾಡಿ ನೈವೇದ್ಯ ಏನಾಗುತ್ತೋ ಅದು ಹಾಲು ಸಕ್ಕರೆನೋ ಹಾಲು ಹಣ್ಣು ಏನೋ ನೈವೇದ್ಯವನ್ನು ಮಾಡಿ ಆರತಿಯನ್ನು ಮಾಡೋದ್ರಿಂದ ನಿಮ್ಮ ಮನೆ ಅನಿಷ್ಟಗಳೆಲ್ಲವೂ ತೊಳೆದು ಹೋಗ್ತದೆ. ಈ ರೀತಿಯಾಗಿ ಸುಪ್ರಭಾತ ಸೇವೆಯಿಂದ ಭಗವಂತ ಸುಪ್ರೀತನಾಗ್ತಾನೆ. ಇನ್ನು ಮುಂದಿನ ವಿಡಿಯೋದಲ್ಲಿ ರಾಮ ರಕ್ಷಾ ಸ್ತೋತ್ರ, ಅದ್ರ ಜೊತೆ ಇನ್ನೊಂದು ವಿಶೇಷವಾದ ರಾಮನ ಸ್ತೋತ್ರ ಅದ. ಆ ಸ್ತೋತ್ರವನ್ನು ಒಂಬತ್ತು ದಿವಸ ಪಾರಾಯಣ ಮಾಡೋದ್ರಿಂದ ನಿಮ್ಮ ಸಮಸ್ತ ಅನಿಷ್ಟಗಳೆಲ್ಲವೂ ದೂರ ಆಗ್ತದೆ ಅಂಥೇಳಿ ಆ ಸಣ್ಣದೊಂದು ಶ್ಲೋಕದ ಆ ಎರಡು ಶ್ಲೋಕವನ್ನು ಮುಂದಿನ ವಿಡಿಯೋದಲ್ಲಿ ಮತ್ತೆ ತಿಳಿಸ್ಕೊಡ್ತೀನಿ. ಮುಂದಿನ ವಿಡಿಯೋ ಸಿಗ್ತೀನಿ. ನಮಸ್ಕಾರ.